ಬರಬೇಕು ಬರಬೇಕು, ಬೀಗರಾದ ಕೌರವೇಶ್ವರ ಬರಬೇಕು.
ಉಪಚಾರ ಸಾಕು, ಬೇಕಾದಷ್ಟಾಯ್ತು. ಇದು ಊಟ ಎಲ್ಲಿ?
ಎಲ್ಲ ಗುರುಗಳಿಗೆ ಕೊಡುವ ಮರ್ಯಾದೆ ಇದ್ದ ಗುರುಗಳೇ ಅಂತ ಹೇಳಿದ್ರೆ ನಮಸ್ಕಾರ ಹಿಡಿದು ಕೈ ಹಿಡಿದು ನಮಸ್ಕಾರ ಅಂತ ಹೇಳ್ತಿದ್ದ ಇವ ಈ ಕೌರವ ಎಲ್ಲಿ, ಆ ಕೌರವ ಎಲ್ಲಿ? ಗಂಡಿನವರ ಗತ್ತಿರ್ಬೇಕು, ಎಷ್ಟಾದರೂ ಗಂಡಿನ ಕಡೆಯವರಲ್ವ. ಈ ಗತ್ತಿನಲ್ಲಿ ಆಗ್ಲಿಲ್ಲಪ್ಪ. ಕೌರವ, ಪ್ರಯಾಣ ಸುಗಮವಾಯ್ತಾ?
ಆಗಿದೆ ಆಗಿದೆ. ಗಾಡಿಯವ ಗಾಡಿ ಹೊಡೆದ, ಕುದುರೆ ಎಳ್ಕೊಂಡು ಬಂತು. ಅದ್ರಲ್ಲೇನು ವಿಶೇಷ ಇಲ್ಲ.
ಒಳ್ಳೆಯದು. ನಾವು ನೀವು ಸಪ್ತಮಿಗೆ ಬರ್ತೀರಿ ಅಂದುಕೊಳ್ಳೇ ಇಲ್ಲ, ದಶಮಿಗೆ ದಿನ ಉಂಟಲ್ಲ ಅಂತ ಕಾಯ್ತಾ ಇದ್ವಿ. ಆದ್ರೆ ಮದುವೆಯ ಸಿದ್ಧತೆ ಎಲ್ಲ ಆಗ್ಲೇ ಆಗಿದೆ ನೋಡು.
ಅದೆಲ್ಲ ಬಿಡಿ, ಇದು ಊಟದ ವ್ಯವಸ್ಥೆಯಲ್ಲಿ.
ಆ,
ಊಟ ಊಟ ಭೂರಿ ಭೋಜನ ಪಂಚಭಕ್ಷ್ಯ ಪರಮಾನ್ನ ಸಹಿತ ಊಟ ಊಟ ಎಲ್ಲಿದೆ?
ಇದೆಂತ ನಡವಳಿಕೆ? ಬಂದು ಬಂದವರದ್ದು ಬೇರೆ ಮಾತೇ ಇಲ್ಲ. ಊಟ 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 ಊಟ. ಗಂಡಿನ ಕಡೆಯವರು ಹೆಣ್ಣಿನ ಕಡೆಯವರ ಸಂಪತ್ತು ಪರೀಕ್ಷಣೆ ಮಾಡ್ತಾ ಇದ್ದಾರೆ. ಗಂಡು ಇಷ್ಟಿದ್ದರು ಗಂಡಿನ ಗತ್ತು ನೋಡಿ ಅಂತೆ. ಈ ಗತ್ತಿನಲ್ಲಿ ಆಗ್ಲಿಲ್ಲಪ್ಪ. ಊಟ ಉಂಟಪ್ಪ, ಮೊದಲು ಸ್ವಲ್ಪ ಕೈಕಾಲಿಗೆ ನೀರು ಹಾಕೊಂಡು ಕೊಂಚ ಪಾನಕ ಸೇವಿಸಿ ಆಮೇಲೆ ಭೋಜನ.
ಅದೆಲ್ಲ ಏನು ಬೇಡ, ಊಟ ಬೇಕು, ಈಗಲೇ ಊಟ ಬೇಕು.
ಹ. ನಮ್ಮವರೇ ಮಾಡ್ಲಿಲ್ಲ, ಇನ್ನೂ ಕಾಯ್ತಾ ಇದ್ದಾರೆ.
ಊಟ ಊಟ.
ನಿಮ್ಮದೇನು ಬಂದ್ ಬಾ, ಬನ್ನಿ ಬನ್ನಿ, ಹೀಗೆ ಬನ್ನಿ, ಹೀಗೆ ಬನ್ನಿ, ಹೀಗೆ. ಓ ಅಲ್ಲಿ ನಿಲ್ಲು, ಓ ಅಲ್ಲಿ ಗೊತ್ತಾಗ್ತದಲ್ಲ. ಇವತ್ತೇ ಎರಡು ಬಗೆದುಂಟು, ಮತ್ತೆ ನಾಳೆಯಿಂದ ಕೇಳಲಿಕ್ಕಿಲ್ಲ. ಬಾ, ಬಂದದ್ದು ಬಂದದ್ದು.
ಆದೀತು.
ಬನ್ನಿ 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 ಬನ್ನಿ. ಕರ್ಣಿಕರೇ, ಬೇಗ ಬೇಗ ಊಟ ಮಾಡಿಸುವ ವ್ಯವಸ್ಥೆ ಮಾಡಿ.
ಹಾ, ಎಲೆ ಹಾಕಿ ಆಯ್ತು.
ಆ, ಉಪ್ಪು ಉಪ್ಪಿನಕಾಯಿ ಹಾಕಿ.
ಹಾ ಯಜಮಾನ್ರೆ, ಹಾಕಿ ಆಯ್ತು.
ಮೇಲಗರ ಬಡಿಸಿ.
ಬಡಿಸಿ ಆಯ್ತು ರಾಯರೇ.
ಮತ್ತಷ್ಟು ಬಡಿಸಿ.
ಸಾಕಾಗ್ಲಿಲ್ಲ ಸಾಕಾಗ್ಲಿಲ್ಲ.
ಸಾಕಾಗ್ಲಿಲ್ಲ,
ಅನ್ನ ಬಡಿಸಿ.
ಖಾಲಿ ಆಯ್ತು ರಾಯರೇ.
ಉಗ್ರಾಣದಲ್ಲಿರುವ ಅಕ್ಕಿ ತಂದು ಬೇಯಿಸಿ ಹಾಕಿ.
ಅನ್ನ ಸಾರು ಬಡಿಸಿದ್ದೇವೆ ರಾಯರೇ.
ಸಾಕಾಗ್ಲಿಲ್ಲ, ಇನ್ನೂ ಬೇಕು.
ಎಲ್ಲ ದ್ವಾರಕೆ ವರ್ತಕರಿಂದ ಅಕ್ಕಿ ಕೊಂಡು ತಂದು ಬೇಯಿಸಿ ಹಾಕಿ.
ಬೇಯಿಸಿ ಹಾಕಿದ್ದೇವೆ ರಾಯರೇ.
ಮತ್ತು ಸಾಕಾಗ್ಲಿಲ್ವಾ?
ಅನ್ನ ಅನ್ನ, ಊಟ ಊಟ, ಬಡಿಸುವವನ್ನ ತಿಂತೇವೆ ಈಗ.
ಆ? ಇದು ಮಾಯಾ ದಿಬ್ಬನ ನಿಮ್ಮ ಸೊತ್ತು. ಅಬ್ಬಾ, ಸಪ್ತಮಿಗೆ ದಿಬ್ಬನ ಬಂದದ್ದು ನೋಡಿಯೇ ನನಗೆ ಅನುಮಾನ ಬಂದಿತ್ತು. ಯಾರದೋ ಮಾಯಾವಿತನ ಕೆಲಸ ಮಾಡುವುದಕ್ಕೆ ಆರಂಭಿಸಿದೆ. ಆದರೆ ನಾನು ಈ, ಈ ಮದುವೆ ಮಾಡಿಯೇ ಸಿದ್ಧ. ಯಾರಲ್ಲಿ? ದ್ವಾರಕೆಯ ಅಷ್ಟು ದ್ವಾರಗಳಲ್ಲಿ ಕಠಿಣ ಕಾವಲು ಏರ್ಪಡಿಸಿ ಅನುಮಾನ ಬಂದವರನ್ನು ವಿಚಾರಣೆ ಮಾಡದೆ ಕಾರಾಗೃಹಕ್ಕೆ ತಳ್ಳಿ ಮದುವೆಯ ದಿಬ್ಬನಂತೆ ಬಂದವರನ್ನು ನನ್ನ ಬಳಿಗೆ ಕಳುಹಿಸಿ ನೋಡೋಣ ಮುಂದೆ ಏನಾಗ್ತದೆ.